ಗುಡ್ಡಗಾಡು ಪ್ರದೇಶದಿಂದ ಗ್ರಾಮಗಳತ್ತ ಕರಡಿ ಚಿರತೆಗಳು ಬರುತ್ತಿವೆ. ಇವುಗಳಿಂದ ಸೂಕ್ತ ರಕ್ಷಣೆ ನೀಡುವಂತೆ ನನ್ನಿವಾಳ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ಬಸವರಾಜ್ ರವರು ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಬಳಿ ಅಳಲು ತೋಡಿಕೊಂಡಿದ್ದಾರೆ. ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಬೆಂಗಳೂರಿನಿಂದ ರಾಂಪುರ ಗ್ರಾಮದಲ್ಲಿ ನಡೆಯುವ ಖಾಸಗಿ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ತೆರಳುವ ಮಧ್ಯೆ ಚಳ್ಳಕೆರೆ ನಗರದ ಪ್ರವಾಸಿ ಮಂದಿರದಲ್ಲಿ ಶನಿವಾರ 12 ಗಂಟೆ ಸಮಯದಲ್ಲಿ ಕಾರ್ಯಕರ್ತರ, ಮುಖಂಡರ ಹಾಗೂ ಅರಣ್ಯ ಅಧಿಕಾರಿಗಳೊಂದಿಗೆ ಮಾತನಾಡುವ ಸಂದರ್ಭದಲ್ಲಿ ಅವರು ಮನವಿ ಮಾಡಿಕೊಂಡರು. ತಾಲೂಕಿನಲ್ಲಿ ಅರಣ್ಯ ಇಲಾಖೆಗೆ ಸೇರಿದ ಭೂಮಿ ಒತ್ತುವರಿ ಬಗ್ಗೆ ದೂರು ನೀಡಿದರೂ ಅಧಿಕಾರಿಗಳು ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂದು ಅರಣ್ಯ ಸಚಿವರ ಗಮನ ಸೆಳೆದಾಗ ಇದಕ್ಕೆ ಪ್ರತಿಕ್ರಿಯಿಸಿದ ಸಚಿವರು, ಪಹಣಿಯಲ್ಲಿ ಅರಣ್ಯ ಇಲಾಖೆ ಎಂದು ನಮೂದಾಗಿದ್ದರೆ ಕೂಡಲೇ ನಿರ್ದಾಕ್ಷಿಣ್ಯವಾಗಿ ತೆರವುಗೊಳಿಸುವಂತೆ ಅರಣ್ಯ ಅಧಿಕಾರಿಗಳಿಗೆ ಖಡಕ್ ಆಗಿ ಸೂಚನೆ ನೀಡಿದರು. ಈ ಸಂದರ್ಭದಲ್ಲಿ ಬಳ್ಳಾರಿ ವಿಭಾಗ, ಚಿತ್ರದುರ್ಗ, ಚಳ್ಳಕೆರೆ ಅರಣ್ಯ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಇಲ್ಲಪ್ಪ, ರೆಕಾರ್ಡ್ ಇರಲಿ. ಯಾವಾಗ ಆಗಿದೆ ಇದು? ಅದು ಸರ್, ಭಾಳ ವರ್ಷ ಆಗಿದೆ. ಎಷ್ಟು ಎಕರೆ?
ಸುಮಾರು 10 ಎಕರೆ ಮೇಲ್ಪಟ್ಟಿದೆ ಸರ್. ಸುಮಾರು 10 ಎಕರೆ ಮೇಲ್ಪಟ್ಟಿದೆ ಸರ್.
ಮನೆಗಳು ಕಟ್ಕೊಂಡಿದ್ದಾರೆ ಭಾಳ ವರ್ಷ, ಒಂದು 20-25 ಇಯರ್ಸ್ ಮನೆಗಳು ಕಟ್ಕೊಂಡಿದ್ದಾರೆ.
ಅಡಿಕೆ
ಖಾಲಿ ಇದೆಯಾ ಇಲ್ಲ?
ಸರ್, ನಮ್ಮ ಮನೆಗಳೆಲ್ಲ ಕಟ್ಕೊಂಡಿದೆ ಸರ್.
ಅಲ್ಲಪ್ಪ, ವೇಕೆಂಟ್ ಇದೆಯಾ ಏನಿಲ್ಲ?
ಇನ್ನು ಉಳಿದಿದೆ.
ಏ ಸರ್, ಏ, ಅಡ್ಡಾಡ
ಸತೀಶ, ಶಾಲ್ ಕೊಡು.
ಅಲ್ಲೇ.